ನಮಸ್ಕಾರ. ವೈಕುಂಠ ಏಕಾದಶಿ ದಿನ ಸ್ವರ್ಗದ ಬಾಗಿಲು ಓಪನ್ ಆಗಿರ್ತವೆ ಅಂತ ಹೇಳ್ತಾರೆ ಅಲ್ವಾ? ನೀವು ವೈಕುಂಠ ಏಕಾದಶಿ ದಿನ ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡಿ ಸಾಕ್ಷಾತ್ ಲಕ್ಷ್ಮೀನಾರಾಯಣನ್ನ ಡಿಮ್ಯಾಂಡ್ ಮಾಡಿ ಕೇಳಿ, ಹಣಪ್ರಾಪ್ತಿ ಮಾಡಪ್ಪ, ಧನಪ್ರಾಪ್ತಿ ಮಾಡಪ್ಪ, ಲಕ್ಷ್ಮೀ ಪ್ರಾಪ್ತಿ ಮಾಡಪ್ಪ, ಸಾಲಬಾಧೆಗಳೆಲ್ಲ ನಿವಾರಣೆ ಮಾಡಪ್ಪ, ಕೊಟ್ಟಿರುವ ಹಣ ವಾಪಸ್ ಬರಂಗೆ ಮಾಡಪ್ಪ, ನಾವಿಸ್ಕೊಂಡ್ಬಿಟ್ಟಿದ್ದೀವಿ ಅವರಿಗೆ ಕೊಡೋ ಅಂಥ ಶಕ್ತಿ ಕೊಡಪ್ಪ ಅಂತ ನೀವು ಓಪನ್ ಚಾಲೆಂಜ್ ಮಾಡಿ ಡಿಮ್ಯಾಂಡ್ ಮಾಡಿ ಕೇಳಿ. ಯಾಕೆಂದರೆ ವೈಕುಂಠ ಏಕಾದಶಿ ದಿನ ಸ್ವರ್ಗದ ಬಾಗಿಲು ಓಪನ್ ಆಗಿರ್ತವೆ, ದೇವರೆಲ್ಲ ಎದ್ದಿರ್ತವೆ. ಡಿಮ್ಯಾಂಡ್ ಮಾಡಿ ಸಾಕ್ಷಾತ್ ನಮ್ಮ ಲಕ್ಷ್ಮೀನಾರಾಯಣನ, ನನಗೆ ಭಾಳ ಇಷ್ಟವಾದ ದೇವರು, ನಾನು ಆರಾಧನೆ ಮಾಡೋ ಇಷ್ಟವಾದ ದೇವರು ಲಕ್ಷ್ಮೀನಾರಾಯಣ. ನೀವು ಡಿಮ್ಯಾಂಡ್ ಮಾಡಿ ಕೇಳಿ. ದುಡ್ಡಿನ ವಿಚಾರದಲ್ಲಿ ವರ್ಷಕ್ಕೆ ಒಂದು ಬಾರಿ ಈ ರೀತಿ ಪ್ರಕ್ರಿಯೆ ಇಟ್ಕೊಳ್ಳಿ. ನಂತರ ಕರ್ಮದಾತ, ನಾವು ಮಾಡೋ ಒಳ್ಳೆಯ ಕೆಲಸಕ್ಕೆ, ನಾವು ಮಾಡೋ ಕೆಟ್ಟ ಕೆಲಸಕ್ಕೆ ಒಳ್ಳೆಯ ಫಲ ಕೆಟ್ಟ ಫಲ ಕೊಡುವಂಥ ಕರ್ಮದಾತ ತುಮಕೂರು ಜಿಲ್ಲೆ ಪಾವಗಡ, ಪಾವಗಡದಲ್ಲೇ ಶನೇಶ್ವರ ಸ್ವಾಮಿ ದೇವಸ್ಥಾನ ಬರುತ್ತೆ. ಅಥವಾ ಮಹಾರಾಷ್ಟ್ರದ ಶನಿಸಿಂಗನಾಪುರಕ್ಕೆ ಅಮಾವಾಸ್ಯೆ ಶನಿವಾರ ಬಂದಾಗ ಗಂಡು ಮಕ್ಕಳಾದರೆ ಕಪ್ಪು ಕಲರು ಅಥವಾ ನೀಲಿ ಕಲರು ಟೀ ಶರ್ಟು ಅಥವಾ ಶರ್ಟು ಧಾರಣೆ ಮಾಡ್ಕೊಳ್ಳಿ. ಹೆಣ್ಣು ಮಕ್ಕಳಾದರೆ ಕಪ್ಪು ಕಲರು ಅಥವಾ ನೀಲಿ ಕಲರು ಸೀರೆ ಅಥವಾ ಚೂಡಿದಾರ ಧಾರಣೆ ಮಾಡ್ಕೊಂಡು ನೀವು ಅಲ್ಲೋಗಿ ಎಳ್ಳು ಬತ್ತಿ ಎಲ್ಲ ಹಚ್ಚಿ ಅಲ್ಲಿ ಎಳ್ಳೆಣ್ಣೆಯಿಂದ ಅಭಿಷೇಕ ಮಾಡಿಸಿ, ಅಭಿಷೇಕ ಮಾಡಿರೋ ಎಳ್ಳೆಣ್ಣೆ ಮನೆಗೆ ತಂದು ಪ್ರತಿ ಶನಿವಾರ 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 ನೆತ್ತಿಗೆ ಹಚ್ಕೊಂಡು ಅರ್ಧ ಗಂಟೆ ನಲವತ್ತೈದು ನಿಮಿಷ ಬಿಟ್ಟು ಸ್ನಾನ ಮಾಡಿ. ಅಲ್ಲಿ ಕ್ಷೇತ್ರಕ್ಕೆ ಹೋಗಿರ್ತೀರಲ್ಲ, ಶನಿದೇವನ ಕ್ಷೇತ್ರಕ್ಕೆ, ಅಲ್ಲಿ ಡಿಮ್ಯಾಂಡ್ ಮಾಡಿ ಕೇಳಿ. ಏನಂತ? ಹಿಂದಿನ ಜನ್ಮದ ಕರ್ಮ ಹೊತ್ಕೊಂಬಂದ್ಬಿಟ್ಟಿದ್ದೀನಿ ಭೂಮಿಗೆ, ಒಳ್ಳೆ ಕರ್ಮನೋ ಕೆಟ್ಟ ಕರ್ಮನೋ ಗೊತ್ತಿಲ್ಲ, ಭೂಮಿಗೆ ಬಂದ್ಬಿಟ್ಟಿದ್ದೀನಿ. ನಾನು ಪಾಪ ಮಾಡಿದ್ದೀನೋ, ಸುಳ್ಳು ಹೇಳಿದ್ದೀನೋ, ಮೋಸ ಮಾಡಿದ್ದೀನೋ, ಅನ್ಯಾಯ ಮಾಡಿದ್ದೀನೋ, ವಂಚನೆ ಮಾಡಿದ್ದೀನೋ, ಇನ್ನೊಬ್ಬರು ದುಡ್ಡು ಹೊಡೆದಿದ್ದೀನೋ, ಇನ್ನೊಬ್ಬರು ಊಟ ಕಸ್ಕೊಂಡಿದ್ದೀನೋ, ಇನ್ನೊಬ್ರದ್ದು ಉದ್ಯೋಗ ಕಸ್ಕೊಂಡಿದ್ದೀನೋ, ಇನ್ನೊಬ್ಬರಿಗೆ ಅವಹೇಳನ ಮಾಡಿದ್ದೀನೋ, ನಿಲ್ಲಿಸಿದ್ದೀನೋ, ನೋಯಿಸಿದ್ದೀನೋ, ಅಳಿಸಿದ್ದೀನೋ, ಇನ್ನೊಬ್ಬರಿಗೆ ಚಿತ್ರಹಿಂಸೆ ಕೊಟ್ಟಿದ್ದೀನೋ, ನರಕಯಾತನೆ ಇನ್ನೊಬ್ಬರಿಗೆ ಕೊಟ್ಟಿದ್ದೀನೋ, ಅಥವಾ ನಾನು ಒಳ್ಳೆ ಕೆಲಸಗಳು ಮಾಡಿದ್ದೀನೋ, ಏನು ಸುಳ್ಳು ಹೇಳಿ ಮೋಸ ಮಾಡಿದ್ದೀನೋ, ನಾನು ಸತ್ಯ ಧರ್ಮ ಪ್ರಾಮಾಣಿಕವಾಗಿದ್ದೀನೋ, ಎಲ್ಲವನ್ನ ತಗೊಂಡು ನಿನ್ನ ಪಾದಕ್ಕೆ ಹಾಕಿ ಶರಣಾಗ್ತಿದ್ದೀನಿ ಶನಿದೇವ, ನಿನ್ನ ಸನ್ನಿಧಿಗೆ ಬಂದಿದ್ದೀನಿ, ನಾನು ತಪ್ಪು, ಸುಳ್ಳು, ಮೋಸ, ವಂಚನೆ, ಅನ್ಯಾಯ ಮಾಡಿದರೆ, ನಾನು ಸತ್ಯ ಧರ್ಮ ಪ್ರಾಮಾಣಿಕವಾಗಿ ಇದ್ದರೆ ನೀನು ಎರಡಕ್ಕೂ ಫಲ ಕೊಡು. ನಾನು ಒಳ್ಳೇದು ಮಾಡಿದರೆ ನನಗೆ ಒಳ್ಳೆಯ ಫಲ ಕೊಡು, ಒಳ್ಳೆಯ ಆರೋಗ್ಯ ಕೊಡು. ಮುಪ್ಪಿನ ಕಾಲದಲ್ಲಿ ನಿಂತಿದ್ದ ಜಾಗದಲ್ಲಿ, ಕುಂತಿದ್ದ ಜಾಗದಲ್ಲಿ, ಮಲಗಿದ್ದ ಜಾಗದಲ್ಲಿ ಪಟ್ಟ ನನಗೆ ನಾನು ಸತ್ತೋಗಬೇಕು. ನಾನೇನನ್ನ ಕೆಟ್ಟ ಕೆಲಸ, ಅನ್ಯಾಯ, ಕರ್ಮ ಇನ್ನೊಂದು ಮಾಡಿದರೆ ಘನಘೋರವಾದ ಶಿಕ್ಷೆ, ಕಾಯಿಲೆಗಳು ಕೊಡು ಅಂತ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಅದೇ ರೀತಿ ನಾನು ಒಳ್ಳೆ ಕರ್ಮಗಳೇನ ಮಾಡಿದರೆ ನನಗೆ ಹಣಪ್ರಾಪ್ತಿ ಮಾಡು, ಧನಪ್ರಾಪ್ತಿ ಮಾಡು, ಲಕ್ಷ್ಮೀ ಪ್ರಾಪ್ತಿ ಮಾಡು, ಸಾಲಬಾಧೆಗಳೆಲ್ಲ ನಿವಾರಣೆ ಮಾಡು, ಕೊಟ್ಟಿರುವ ಹಣ ವಾಪಸ್ ಬರಂಗೆ ಮಾಡು ಅಂತ ಶನಿದೇವನ್ನ ಡಿಮ್ಯಾಂಡ್ ಮಾಡಿ ಕೇಳಿ ಈ ಮಂತ್ರಗಳ ಮುಖಾಂತರ. ಓಂ ಶಂ ಶನಿಶ್ಚರಾಯ ನಮಃ, ಓಂ ಶ್ರೀ ಶನಿಶ್ಚರಾಯ ಸ್ವಾಹ ಅಂತ ಈ ಮಂತ್ರಗಳ ಮುಖಾಂತರ ಅನ್ಲಿಮಿಟೆಡ್ ಪಠಿಸ್ತಾ ಕೇಳ್ಕೊಂಡು ವರ್ಷಕ್ಕೊಂದು ಬಾರಿ ಈ ರೀತಿ ಈ ಎರಡು ಕ್ಷೇತ್ರಕ್ಕೆ ಕಂಟಿನ್ಯೂಸ್ ಪ್ರೊಸೆಸ್ಸಲ್ಲಿ ಇಟ್ಕೊಳ್ಳಿ. ಒಂದು ಹೇಳಿದಿನಲ್ಲ, ವೈಕುಂಠ ಏಕಾದಶಿ ದಿನ ತಿರುಪತಿ ತಿಮ್ಮಪ್ಪನ ಕ್ಷೇತ್ರ, ಇನ್ನೊಂದು ಅಮಾವಾಸ್ಯೆ ಶನಿವಾರ ಬಂದಾಗ ತುಮಕೂರು ಜಿಲ್ಲೆ ಪಾವಗಡ, ಪಾವಗಡದಲ್ಲೇ ಶನೇಶ್ವರ ಸ್ವಾಮಿ ದೇವಸ್ಥಾನ ಬರುತ್ತೆ, ಅಥವಾ ಮಹಾರಾಷ್ಟ್ರದ ಶನಿ ಸಿಂಗನಾಪುರಕ್ಕೆ. ಈ ರೀತಿ ಒಂದು ನೀವು ರೂಢಿಯಲ್ಲಿಟ್ಕೊಳ್ಳಿ. ಎರಡನೇದು, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಲೇಬೇಕು. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯಗಳು ನಾವು ಮಾಡೋದು ಮಾಡಲೇಬೇಕು. ಈ ಕ್ಷೇತ್ರಗಳಿಗೋಗಿ ಈ ರೀತಿ ಡಿಮ್ಯಾಂಡ್ ಮಾಡಿ ಭಗವಂತನ ಕೊಡ್ರಿ. ಕಲಿಯುಗದಲ್ಲಿ ದುಡ್ಡು ಕೊಡೋ ದೇವರುಗಳಂದರೆ ಇವರೇ ಲಕ್ಷ್ಮೀನಾರಾಯಣ, ಜೊತೆಗೆ ನಾವು ಮಾಡಿರೋ ಕರ್ಮದಾತ ಶನಿ ಭಗವಾನರು. ಇವ್ರನ್ನ ಆರಾಧನೆ ಮಾಡಿರಿ, ಕೇಳ್ರಿ, ಈ ಮಂತ್ರಗಳು ಹೇಳ್ರಿ, ಈ ಕ್ಷೇತ್ರಗಳಿಗೆ ಹೋಗ್ರಿ. ದೇವರು ಕೊಟ್ಟರೆ ಇಸ್ಕೊಳ್ರಿ, ಕೊಡಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಸೈಲೆಂಟಾಗಿ ಇದ್ಬಿಡ್ರಿ, ತೆಪ್ಪಗಿದ್ಬಿಡ್ರಿ, ಏನೂ ಮಾಡೋಕ್ಕಾಗಲ್ಲ. ಇದ್ರ ಮೀರಿ ಪರಿಹಾರಗಳು ಕೊಡೋಕ್ಕೆ ಸಾಧ್ಯನೇ ಇಲ್ಲ. ನೀನು ನೀವು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಿರಿ. ಕರ್ಮ ಭಗವಂತ ಕೊಟ್ಟರೆ ದುಡ್ಡನ್ನ ಇಸ್ಕೊಳ್ಳಿ, ಕೊಡಲಿಲ್ಲ ಅಂದರೆ ತೆಪ್ಪಗಿದ್ದು ಬಿಡಿ. ನಮಸ್ಕಾರ.